ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂಥ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
MANTRALAYA Yativara ಈ ಹೆಸರು ಕೇಳಿದ ಕೂಡಲೇ ರೋಮಾಂಚನ ಆಗುತ್ತೆ. ಯಾಕೆಂದರೆ MANTRALAYA ಅನ್ನೋ ಪದದಲ್ಲೇ ಆ ಶಕ್ತಿ ಇದೆ. ನಮ್ಮ ಮಧುಸೂದನ್ ಅವರು ನಡೆಸ್ಕೊಡುವಂಥ MANTRALAYA Yativara ಯೂಟ್ಯೂಬ್ ಚಾನಲ್ನ ನೀವೆಲ್ಲ ನೋಡೋ ಹಾಗೆ ನಾನು ನೋಡ್ತೀನಿ. ಅವರು ಹೇಳುವ ರಾಯರ ಮಹಿಮೆಯ ಕಥೆಗಳಿರ್ಬೋದು, ರಾಯರ ಪೂಜಾ ವಿಧಾನಗಳಿರ್ಬೋದು, ಇವೆಲ್ಲವನ್ನ ಕೇಳ್ತಾ ಇದ್ದರೆ ತಕ್ಷಣ ನಾನು ರಾಯರ ದರ್ಶನ ಮಾಡೋಕ್ಕೆ ಮಂತ್ರಾಲಯಕ್ಕೆ ಹೋಗ್ಬಿಡ್ಬೇಕು ಅನಿಸುತ್ತೆ. ನೋಡಿ, ನೀವು ಯಾರಾದರೂ ಈ MANTRALAYA Yativara ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಒಂದು ತಿಂಗಳ ಹಿಂದೆ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ಮಹಿಳಾ ವೀಕ್ಷಕರೊಬ್ಬರು ನನಗೆ ಫೋನ್ ಮಾಡಿ, ಸರ್ ನನ್ನದೊಂದು ಸಮಸ್ಯೆ ಇದೆ, ಆ ಸಮಸ್ಯೆ ಪರಿಹಾರ ಆಗೋದಕ್ಕೆ ಯಾವುದಾದ್ರೂ ಒಂದು ರಾಯರ ಪೂಜೆ ಅಥವಾ ವ್ರತ ಇದ್ದರೆ ಹೇಳ್ತೀರಾ ಅಂತ ರಿಕ್ವೆಸ್ಟ್ ಮಾಡಿದ್ರು. ಏನಮ್ಮ ನಿಮ್ಮ ಸಮಸ್ಯೆ ಅಂತ ಕೇಳಿದೆ. ಆಗ ಅವರು ಹೇಳಿದಂತಹ ಸಮಸ್ಯೆ ಏನು ಅಂತಂದರೆ, ಸರ್ ನಾನು ನನ್ನ ಗಂಡನಿಗೆ ಡಿವೋರ್ಸ್ ಕೊಡ್ತಾ ಇದ್ದೀನಿ, ಕೋರ್ಟಿಗೆ ಡಿವೋರ್ಸ್ಗೆ ಅಪ್ಲೈ ಮಾಡಿದ್ದೀನಿ, ಆದರೆ ನನ್ನ ಗಂಡ ಡೈವೋರ್ಸ್ ಕೊಡೋದಕ್ಕೆ ಒಪ್ತಾ ಇಲ್ಲ. ಆದ್ದರಿಂದ ನನ್ನ ಗಂಡನಿಗೆ ಡಿವೋರ್ಸ್ ಕೊಡೋ ಹಾಗೆ ರಾಯರು ಬುದ್ಧಿ ಕೊಡಬೇಕು, ಆ ರೀತಿಯ ಯಾವುದಾದ್ರೂ ಒಂದು ವ್ರತ ಇದ್ರೆ ಹೇಳಿ ನಾನು ಪೂಜೆ ಮಾಡ್ತೀನಿ ಅಂತ ಈ ಹೆಣ್ಣು ಮಗಳು ನನ್ನನ್ನು ಕೇಳಿದ್ರು.
ಡಿವೋರ್ಸ್ ಅಂತ ತಲುಪಿದ್ದಾರೆ ಅಂತಂದರೆ ಏನೋ ಒಂದು ಕಷ್ಟ ಇರಬಹುದು, ಏನೋ ತೊಂದರೆ ಕೊಟ್ಟಿರಬಹುದು ಅಂತ ನಾನು ಆಕೆನ ಕೇಳಿದೆ. ನೀವು ಡಿವೋರ್ಸ್ ಕೊಡೋ ಹಂತಕ್ಕೆ ಹೋಗೋದಕ್ಕೆ ಕಾರಣ ಏನು? ನಿಮ್ಮ ಗಂಡ ಏನಾದರೂ ಹೊಡೆದು ಬಡ್ದು ಮಾಡ್ತಾರಾ? ಏನು ಸಮಸ್ಯೆ ಇದೆಯಮ್ಮ ಅಂತ ನಾನು ಕೇಳಿದೆ. ಆಗ ಆ ಹೆಣ್ಣು ಮಗಳು ಹೇಳಿದ್ದೇನು ಅಂತಂದರೆ, ಇಲ್ಲ ಸರ್, ಹೊಡೆದು ಬಡ್ದು ಏನು ಮಾಡಲ್ಲ, ಚೆನ್ನಾಗಿ ನೋಡ್ಕೋತಾರೆ, ಆದರೆ ನಾನು ಪ್ರೈಮರಿ ಸ್ಕೂಲ್ ಟೀಚರು, ಅವರು ಹೈಸ್ಕೂಲ್ ಲೆಕ್ಚರರು, ಅವರು ಜಾಸ್ತಿ ಓದಿದ್ದಾರೆ ಅನ್ನೋವಂಥ ಒಂದು ಅಹಂಕಾರದಲ್ಲಿ ನನ್ನನ್ನು ತುಂಬ ಕೀಳಾಗಿ ನೋಡ್ತಾರೆ, ಆದ್ದರಿಂದ ನಾನು ಡಿವೋರ್ಸ್ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಅಂತಂದರು. ನೋಡಿ, ಮದುವೆಗಳು, ಪ್ರೀತಿ, ವಾತ್ಸಲ್ಯ, ಸಂಬಂಧ ಅನ್ನೋದು ಯಾವ ಹಂತಕ್ಕೆ ಹೋಗಿದೆ ಅಂತ. ನಾನು ಕೇಳಿದೆ, ನಿಮಗೆ ಮದುವೆಯಾಗಿ ಎಷ್ಟು ವರ್ಷ ಆಗಿದೆಯಮ್ಮ ಅಂದೆ. 1 ವರ್ಷ ಆಯಿತು ಅಂದರು. ಒಂದೇ ವರ್ಷಕ್ಕೆ ನೀವು ನಿಮ್ಮ ಗಂಡನ್ನ ಏನು ಅರ್ಥ ಮಾಡ್ಕೊಂಡಿದ್ದೀರಾ, ಯಾಕಿಂಥ ನಿರ್ಧಾರ ತಗೊಂಡಿದ್ದೀರಾ, ದುಡುಕಬೇಡಿ ಅಂತ ಸಾಕಷ್ಟು ಹೇಳಿದ್ರು. ಇಲ್ಲ ಸರ್, ನಾನು ನಿರ್ಧಾರ ಮಾಡಾಗಿದೆ, ನಾನು ನಮ್ಮ ತಾಯಿ ಮನೆಗೆ ಬಂದಾಗಿದೆ, ಡೈವರ್ಸ್ಗೂ ಕೂಡ ಅಪ್ಲೈ ಮಾಡಿದ್ದೀನಿ, ದಯವಿಟ್ಟು ನೀವು ಯಾವುದಾದ್ರೂ ಒಂದು ರಾಯರ ವ್ರತ ಹೇಳಿ, ಆ ವ್ರತ ಮಾಡೋದ್ರಿಂದ ನನ್ನ ಗಂಡನ ಮನಸ್ಸು ಬದಲಾಗಿ ಅವರು ನನಗೆ ಡಿವೋರ್ಸ್ ಕೊಡಬೇಕು, ನನಗೆ ಡಿವೋರ್ಸ್ ಬೇಕೇ ಬೇಕು ಅಂತ ಹಠ ಹಿಡಿದ್ರು. ರಾಯರ ಪೂಜೆ ಮಾಡಿದ್ರೆ ನಮ್ಮ ಬದುಕು ಬಂಗಾರ ಆಗುತ್ತೆ, ಬಂಗಾರ ಆಗಬೇಕು. ಇಲ್ಲಿ ನೋಡಿದ್ರೆ ಇವರು ಡಿವೋರ್ಸ್ ಬೇಕು, ಡಿವೋರ್ಸ್ಗೆ ಗಂಡನ ಮನಸ್ಸು ಬದಲಾಯಿಸೋದಕ್ಕೆ ಯಾವ್ದಾದ್ರು ಪೂಜೆ ಹೇಳಿ ಅಂತ ಕೇಳ್ತಾ ಇದ್ದಾರೆ. ನಾನೇನು ಮಾಡಿದೆ, ಮನಸ್ಸಿನಲ್ಲೇ ರಾಯರನ್ನ ಪ್ರಾರ್ಥನೆ ಮಾಡಿ, ಈ ಹೆಣ್ಣು ಮಗಳಿಗೆ ನೀವು ಬುದ್ಧಿನ ನೀವು ಹೇಳಬೇಕು, ನಾನು ಹೇಳೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಆಕೆಗೆ ಒಂದು 21 ದಿವಸ ಮಾಡುವಂತಹ ರಾಯರ ಪೂಜೆಯ ಬಗ್ಗೆ ತಿಳಿಸ್ಕೊಟ್ಟೆ. ಜೊತೆಗೆ 21 ದಿವಸ ನೀವು ಈ ಪೂಜೆ ಮಾಡಿದ ಮೇಲೆ ಮಂತ್ರಾಲಯಕ್ಕೆ ಹೋಗಿ ಮಂತ್ರಾಲಯದಲ್ಲಿ ನೀವು 3 ದಿವಸ ಇದ್ದು ರಾಯರಿಗೆ ಹೆಜ್ಜೆ ನಮಸ್ಕಾರ ಮಾಡಬೇಕು. ಆಗ ನಿಮಗೆ ನೀವಂದುಕೊಂಡಂತಹ ಸಂಕಲ್ಪ ನೆರವೇರುತ್ತೆ, ಪ್ರಯತ್ನ ಮಾಡಿ ಅಂತ ಹೇಳಿ ಅವರ ಫೋನನ್ನು ಕಟ್ ಮಾಡಿದೆ. ಸರಿ, ಇದಾಯಿತು. ಒಂದು 10-12 ದಿವಸ ಆದಮೇಲೆ ಒಬ್ಬರು ಗಂಡಸರು ನನಗೆ ಫೋನ್ ಮಾಡಿದ್ರು. ಒಂದು 10-12 ದಿನನೇ ಆಗಿದೆ. ಗಂಡಸರು ಫೋನ್ ಮಾಡಿ, ಸರ್, ನಾನು MANTRALAYA Yativara ಯೂಟ್ಯೂಬ್ ಚಾನಲ್ನ ಯಾವಾಗಲೂ ನೋಡ್ತಾ ಇರ್ತೀನಿ, ನಿಮ್ಮ MANTRALAYA Yativara ಯೂಟ್ಯೂಬ್ ಚಾನಲ್ನ ಅಭಿಮಾನಿ, ನಾನು ಕೂಡ ರಾಯರ ಪರಮ ಭಕ್ತ. ನನ್ನ ಬದುಕಿನಲ್ಲಿ ಒಂದು ಸಮಸ್ಯೆ ಬಂದ್ಬಿಟ್ಟಿದೆ ಸರ್, ಆ ಸಮಸ್ಯೆ ಪರಿಹಾರಕ್ಕೆ ಯಾವುದಾದ್ರೂ ಒಂದು ರಾಯರ ಪೂಜೆ ಇದೆಯಾ, ದಯವಿಟ್ಟು ತಿಳಿಸ್ತೀರಾ ಅಂತ ಅವ್ರು ಕೇಳಿದ್ರು. ಸರಿ, ಏನು ಹೇಳಿ, ನಿಮ್ಮ ಸಮಸ್ಯೆ ಏನು ಹೇಳಿ ಅಂತ ಕೇಳಿದೆ. ಆಗ ಅವ್ರು ಹೇಳಿದ್ದೇನು ಅಂತಂದರೆ, ಸರ್, ನನ್ನ ಮದುವೆ ಆಗಿ 1 ವರ್ಷ ಆಗಿದೆ, ನನ್ನ ಹೆಂಡತಿ ನನ್ನನ್ನು ತಪ್ಪು ತಿಳ್ಕೊಂಡು ಡಿವೋರ್ಸ್ ಹಂತಕ್ಕೆ ಹೋಗ್ಬಿಟ್ಟಿದ್ದಾಳೆ, ಡಿವೋರ್ಸ್ಗೆ ಅಪ್ಲೈ ಮಾಡಿದ್ದಾಳೆ, ಎಷ್ಟು ಹೇಳಿದ್ರೂ ಒಪ್ಕೋತಾ ಇಲ್ಲ, ಅವಳಲ್ಲಿ ಕೀಳರಿಮೆ ಇದೆ, ನಾನೇ ಹೆಚ್ಚು, ನಾನೇ ಹೆಚ್ಚು, ನನಗೇ ಗೌರವ ಕೊಡಬೇಕು, ಈ ರೀತಿಯ ಕೀಳರಿಮೆ ಇರೋದ್ರಿಂದ ನನ್ನನ್ನು ತಪ್ಪು ತಿಳ್ಕೊಂಡು ಮದುವೆ ಆಗಿ ಒಂದೇ ವರ್ಷಕ್ಕೆ ಡಿವೋರ್ಸ್ ಕೊಡಬೇಕು ಅಂತ ತಾಯಿ ಮನೆಗೆ ಹೊರಟೋಗ್ಬಿಟ್ಟಿದ್ದಾಳೆ. ದಯವಿಟ್ಟು ಈ ಡೈವೋರ್ಸ್ ಆಗಬಾರ್ದು, ಆ ರೀತಿನಲ್ಲಿ ಯಾವುದಾದ್ರೂ ಒಂದು ರಾಯರ ವ್ರತ ಇದ್ರೆ, ಪೂಜೆ ಇದ್ರೆ ಹೇಳ್ತೀರಾ ಅಂತ ಕೇಳಿದ್ರು. ವಿಪರ್ಯಾಸ ಅನ್ನೋದು ಹೇಗಿದೆ ನೋಡಿ. ಈ ಅಹಂಕಾರ ಮತ್ತು ಕೀಳರಿಮೆ ಅನ್ನೋದು ಯಾವ ವ್ಯಕ್ತಿಗೆ ಬರುತ್ತೆ ಅಂಥವರೇ ಬದುಕಲ್ಲಿ ಪ್ರೀತಿಯನ್ನ, ವಾತ್ಸಲ್ಯವನ್ನ, ಜೊತೆಗೆ ತಮ್ಮ ಬದುಕಲ್ಲಿ ಸಿಗಬಹುದಾದಂತಹ ಅತ್ಯಂತ ಸಂತೋಷದ ಕ್ಷಣಗಳನ್ನ ಕಳ್ಕೊತಾರೆ. ಇಲ್ಲಾಗಿರೋದು ಇದೇನೆ. ನನಗನ್ನಿಸ್ತು, 10 ದಿವಸದ ಹಿಂದೆ ಯಾರೊಬ್ರು ಹೆಣ್ಮಗಳು ಗಂಡಂಗೆ ಡೈವೋರ್ಸ್ ಕೊಡಬೇಕು ಅಂತ ಫೋನ್ ಮಾಡಿದ್ರು. ಇವ್ರು ನೋಡಿದ್ರೆ ಹೆಂಡತಿ ಡಿವೋರ್ಸ್ ಕೊಡ್ತೀನಿ ಅಂತ ಹೋಗ್ಬಿಟ್ಟಿದ್ದಾಳೆ. ಈಗ ಆ ಡಿವೋರ್ಸು ಕ್ಯಾನ್ಸಲ್ ಆಗೋ ಹಾಗೆ ಅಥವಾ ಅವಳಿಗೆ ಬುದ್ಧಿ ಬರೋ ಹಾಗೆ ಯಾವ್ದಾದ್ರು ಒಂದು ವ್ರತ ಇದ್ರೆ ಹೇಳ್ತೀರಾ ಅಂತ ಕೇಳ್ತಾ ಇದ್ದಾರಲ್ಲ, ಇವ್ರು ಯಾರು ಅವ್ರು ಯಾರು ಒಂಥರ ಕನ್ಫ್ಯೂಷನ್ ಆಯ್ತು. ಸರಿ ಆಯ್ತು, ನೀವು ಒಂದು ಕೆಲಸ ಮಾಡಿ ಸರ್, 21 ದಿವಸದ ಒಂದು ವ್ರತ ಇದೆ, ರಾಯರ ವ್ರತ, ಈ ವ್ರತವನ್ನ ಮಾಡಿ ಮಂತ್ರಾಲಯಕ್ಕೆ ಹೋಗಿ 3 ದಿನಗಳ ಕಾಲ ನೀವು ರಾಯರಿಗೆ ಉರುಳು ಸೇವೆಯನ್ನ ಮಾಡಿದ್ರೆ ನಿಮ್ಮ ಹೆಂಡತಿಯ ಮನಸ್ಸನ್ನ ಖಂಡಿತವಾಗ್ಲೂ ರಾಯರು ಬದಲಾಯಿಸ್ತಾರೆ, ಬುದ್ಧಿ ಕೊಡ್ತಾರೆ, ಏನು ಯೋಚನೆ ಮಾಡಬೇಡಿ, ನೀವು ಮಾಡಿ ಅಂತ ಹೇಳಿದೆ. 1-1.5 ತಿಂಗಳು ಹಿಂದೆ ನಡೆದಂತಹ ಘಟನೆ. ಸರಿ, ನಾನು ಹೇಳಿದ ಹಾಗೆ ನನಗೆ ಮೊದಲು ಫೋನ್ ಮಾಡಿ ಮಾತಾಡಿದ್ರಲ್ಲ ಹೆಣ್ಮಗಳು, ಅವರು 21 ದಿವಸ ನಾನೇನು ಹೇಳಿದ್ನೋ ಅದನ್ನು ಶ್ರದ್ಧೆಯಿಂದ ಪೂಜೆ ಮಾಡಿದ್ದಾರೆ. ಅಂದರೆ ನನ್ನ ಗಂಡ ನನಗೆ ಡಿವೋರ್ಸ್ ಕೊಡಬೇಕು, ಆ ಥರ ರಾಯರ್ ಬುದ್ಧಿ ಕೊಡಬೇಕು ಅಂತ ಮನಸ್ಸಿನಲ್ಲಿ ಸಂಕಲ್ಪ ಇಟ್ಕೊಂಡು ರಾಯರ್ ಪೂಜೆ ಮಾಡಿದ್ದಾರೆ. ಮಂತ್ರಾಲಯಕ್ಕೆ ನಾನು ಹೇಳಿದ್ನಲ್ಲ, 3 ದಿವಸ ಹೋಗಿ ಅಲ್ಲಿ ಸೇವೆ ಮಾಡಬೇಕು ಅಂತ ಹೇಳಿದ್ನಲ್ಲ, ಆ ಸೇವೆಗೆ ಅಂತ ಮಂತ್ರಾಲಯಕ್ಕೆ ಹೋಗಿದ್ದಾರೆ. ನನ್ನ ಗಂಡ ಡಿವೋರ್ಸ್ ಕೊಡೋ ಹಾಗೆ ಅವನಿಗೆ ಬುದ್ಧಿ ಕೊಡಲಿ ಅಷ್ಟೇ ತಲೆಯಲ್ಲಿ ಇಟ್ಕೊಂಡು 3 ದಿವಸಗಳ ಕಾಲ ಇವರು ಹೆಜ್ಜೆ ನಮಸ್ಕಾರ ಮಾಡ್ತಾ ಇದ್ದಾರೆ. ಇವ್ರು ಯಾವಾಗ ಅಲ್ಲಿಗೆ ಹೋಗಿದಾರೋ ಅದೇ ಸಮಯದಲ್ಲಿ ಇವ್ರ ಗಂಡನೂ ಕೂಡ ಮಂತ್ರಾಲಯಕ್ಕೆ ಹೋಗಿದ್ದಾರೆ. ಅವರು ಬೆಳಗ್ಗೆ ಹೊತ್ತು ಉರುಳು ಸೇವೆ ಮಾಡ್ತಾ ಇದ್ದಾರೆ. ತನ್ನ ಹೆಂಡತಿ ತನಗೆ ಮತ್ತೆ ಸಿಗಲಿ, ಅವಳಿಗೆ ರಾಯರ ಬುದ್ಧಿ ಕೊಡಲಿ ಅಂತ ಅವರು ಉರುಳು ಸೇವೆ ಮಾಡ್ತಾ ಇದ್ದಾರಂತೆ. ನೋಡಿ ಹೇಗಿದೆ. ನೀವು ಈ ಕ್ಷಣನ ಒಂಥರ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅಲ್ಲಿ ಏನು ನಡೆದಿರಬಹುದು ಅನ್ನೋದನ್ನ ನೀವು ಕಲ್ಪನೆ ಮಾಡ್ಕೊಳ್ಳಿ. 2 ದಿನ ಇವರಿಬ್ಬರು ಸೇವೆ ಮಾಡಿದ್ದಾರೆ. ಅಲ್ಲಿ ಒಬ್ಬರ ಮುಖ ಇನ್ನೊಬ್ಬರು ನೋಡಿಲ್ಲ. ಇವ್ರು ಬಂದಿದ್ದಾರದು ಅವ್ರಿಗೆ ಗೊತ್ತಿಲ್ಲ, ಇವರು ಹೆಂಡತಿ ಫೋನ್ ನನಗೆ ಮಾಡಿರೋದು ಗಂಡನಿಗೆ ಗೊತ್ತಿಲ್ಲ, ಗಂಡ ನನಗೆ ಫೋನ್ ಮಾಡಿ ವ್ರತ ಮಾಡಿರೋದು ಹೆಂಡತಿಗೆ ಗೊತ್ತಿಲ್ಲ. ಇಬ್ರು ಮಂತ್ರಾಲಯಕ್ಕೆ ಬಂದ್ಬಿಟ್ಟಿದ್ದಾರೆ. 2 ದಿವಸ ಇವರಿಬ್ರು ಸೇವೆ ಮಾಡಾಯ್ತು. ಮೂರನೇ ದಿವಸ ಉರುಳು ಸೇವೆ ಮಾಡಬೇಕು, ಇವರು ಹೆಜ್ಜೆ ನಮಸ್ಕಾರ ಮಾಡ್ತಾ ಇದ್ದಾರೆ. ಇನ್ನೇನು ಕೊನೆಯ ಕ್ಷಣ ಅಂದ್ರೆ ಆ ರಾಯರ ಮಠ ಬಾಗಿಲು ಹಾಕುವಂತಹ ಸಂದರ್ಭದವರೆಗೂ ಇವರು ಹೆಜ್ಜೆ ನಮಸ್ಕಾರ ಮಾಡ್ತಿದ್ದಾರೆ, ಇವರು ಉರುಳು ಸೇವೆಯನ್ನ ಮಾಡ್ತಾ ಇದ್ದಾರಂತೆ. ಮಧ್ಯದಲ್ಲಿ ಇದ್ದಕ್ಕಿದ್ದ ಹಾಗೆ ಒಬ್ರು ಆಚಾರ್ಯರು ಹೊರಗೆ ಬಂದು, ಇವರು ಹೆಂಡತಿ, ಈಕೆ ಹೆಣ್ಣು ಮಗಳು ನನಗೆ ಫೋನ್ ಮಾಡಿದ್ರಲ್ಲ, ಅವರ ಹತ್ರ ಬಂದು ತೀರ್ಥ ತಗೊಳಮ್ಮ ಅಂತ ಅಂದ್ರಂತೆ. ಮಠದ ಒಳಗಿಂದ ಬಂದು ತೀರ್ಥ ತಗೊಳಮ್ಮ ಅಂತ ಹೇಳಿದ್ದಾರೆ. ಪ್ರದಕ್ಷಿಣೆ ಹಾಕ್ತಾ ಇದ್ದಾಗ ಆಚಾರ್ಯರು ಮಠದೊಳಗಿಂದ ಬಂದಿದ್ದಾರೆ, ತೀರ್ಥ ಕೊಡ್ತಿದ್ದಾರೆ ಅಷ್ಟೇ, ಆಕೆಗೆ ಬೇರೆ ಏನು ಗೊತ್ತಾಗಿಲ್ಲ. ತೀರ್ಥ ತಗೊಂಡ್ರಂತೆ. ತೀರ್ಥ ತಗೊಂಡ ಮೇಲೆ ಆಚಾರ್ಯರ ರೂಪದಲ್ಲಿ ಬಂದಂತಹ ಆ ರಾಯರು ಹೇಳಿದ್ರಂತೆ, ನೋಡು ಕಂದ, ನೀನು ಗಂಡನಿಂದ ಬಿಡುಗಡೆ ಬೇಕು ಅಂತ ಸೇವೆ ಮಾಡಕ್ ಬಂದಿದೀಯಾ, ಆದರೆ ನನಗೆ ಅವಳೇ ಬೇಕು ಅಂತ ನನ್ನ ಸನ್ನಿಧಿಗೆ ಬಂದು ನಿನ್ನ ಗಂಡ ಅಲ್ಲಿ ಉರುಳು ಸೇವೆ ಮಾಡ್ತಾ ಇದ್ದಾನೆ ನೋಡು ಅಂದ್ರಂತೆ. ಈಕೆ ಕಣ್ಣಲ್ಲಿ ನೀರು ಬಂದ್ಬಿಡ್ತಂತೆ. ರಾಯರ ಮಹಿಮೆ ಎಂಥದ್ದು ಅನ್ನೋದನ್ನ ನೀವು ಕಲ್ಪನೆ ಮಾಡ್ಕೊಳ್ಳಿ. ಒಂದು ಕ್ಷಣ ನಿನ್ನ ಗಂಡ ಅಲ್ಲಿ ನೋಡು ಹೇಗೆ ಉರುಳು ಸೇವೆ ಮಾಡ್ತಾ ಇದ್ದಾನೆ, ಹೇಗೆ ನನ್ನ ಸೇವೆ ಮಾಡ್ತಾ ಇದ್ದಾನೆ ಅಂತ ತೋರಿಸಿ ಆಕೆ ಹಿಂಗ್ ತಿರುಗಿ ಹಿಂಗ್ ನೋಡೋದ್ರೊಳಗಡೆ ಆಚಾರ್ಯರು ಅದೃಶ್ಯರಾಗಿ ಹೋಗಿದಾರಂತೆ. ತಿರುಗಿ ನೋಡಿದ್ರೆ ಅವ್ರು ಇಲ್ವೇ ಇಲ್ಲ. ಈಕೆ ಒಂದು ಕ್ಷಣ ಹಾಗೆ ಬೆಚ್ಚಿ ಬಿದ್ದುಬಿಟ್ರಂತೆ. ಏನ್ ನಡೀತು ಅಂತ ಗೊತ್ತಾಗ್ತಿಲ್ಲ, ಯಾರ ಹತ್ರನೂ ಸಮಸ್ಯೆ ಹೇಳ್ಕೊಂಡಿಲ್ಲ. ಮಂತ್ರಾಲಯದಲ್ಲಿ ಬೋರ್ಡ್ ಹಾಕಿದ್ದಾರೆ, ಸಮಸ್ಯೆಯ ಬಳಿ ನೀವು ಹೇಳಬೇಕು ನನ್ನ ಜೊತೆ ರಾಯರಿದ್ದಾರೆ ಅಂತ, ರಾಯರ ಹತ್ರ ಬಂದು ನೀವು ಸಮಸ್ಯೆ ಹೇಳಬಾರ್ದು ಅಂತ. ಇವ್ರು ಇನ್ನೂ ರಾಯರ ಬೃಂದಾವನದ ಮುಂದೆ ನಿಂತ್ಕೊಂಡು ಸಮಸ್ಯೆ ಹೇಳೇ ಇಲ್ಲ, ಸಮಸ್ಯೆ ತಗೊಂಡು ಬಂದಿದ್ದಾರೆ. ರಾಯರಿಗೆ ಅರ್ಥ ಆಯ್ತು. ಬೃಂದಾವನದಿಂದ ಆಚಾರ್ಯ ರೂಪದಲ್ಲಿ ಹೊರಗಡೆಗೆ ಬಂದು ಆ ಹೆಣ್ಣು ಮಗಳಿಗೆ ತಿಳುವಳಿಕೆ ಹೇಳಿದ್ರಂತೆ. ತಪ್ಪು ಮಾಡ್ತಾ ಇದ್ದೀನಿ ಅನ್ನೋದು ಆ ಹೆಣ್ಣು ಮಗಳಿಗೆ ಗೊತ್ತಾಗಿದೆ. ಹೋಗಿ ಅಲ್ಲಿ ಕಟ್ಟೆ ಹತ್ರ ಕೂತ್ಕೊಂಡ್ರಂತೆ. ಈತ ಉರುಳು ಸೇವೆ ಎಲ್ಲ ಮುಗಿಸಿ ರಾಯರ ದರ್ಶನ ಮಾಡಿಕೊಂಡು ಮಂತ್ರಾಕ್ಷತೆ ತಗೊಂಡು ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಹತ್ತಿರ ಆಶೀರ್ವಾದ ತಗೊಳ್ಳೋಣ ಅಂತ ಅವರ ಮಂದಿರದ ಹತ್ರ ಹೋದ್ರೆ ಆ ಮಂದಿರದ ಕಟ್ಟೆ ಮೇಲೆ ಇವ್ರ ಹೆಂಡತಿ ಕೂತಿದ್ದಾರೆ. ಅವರು ಹೇಳ್ತಾ ಇದ್ರೆ ನನಗೆ ಒಂದ್ ಕಡೆ ಆನಂದ, ಒಂದ್ ಕಡೆ ನಗು, ಒಂದ್ ಕಡೆ ಈ ರಾಯರ ಮಹಿಮೆ ಇದೆಯಲ್ಲ ಅದು ಎಷ್ಟು ಅದ್ಭುತ ಅಂತ ಅನ್ಸುತ್ತೆ ನೋಡಿ. ಸರಿ, ಇವ್ರು ಅಲ್ಲಿಗೆ ಹೋದ್ರೆ ಎದುರುಗಡೆ ಹೆಂಡತಿ ಇದ್ದಾರೆ. ಓಡ್ ಬಂದ್ರಂತೆ. ಬಂದ್ಬಿಟ್ಟು ನಾನು ತಪ್ಪು ಮಾಡಿಬಿಟ್ಟೆ, ನನಗೆ ಗೊತ್ತಾಗ್ಲಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನು ಕೇಸ್ನ ವಾಪಸ್ ತಗೋತೀನಿ ಅಂತ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಆ ಮಂದಿರ ಇದೆಯಲ್ಲ, ರೂಮ್ ಇದೆಯಲ್ಲ, ಅದ್ರ ಮುಂದೆ ನಿಂತ್ಕೊಂಡು ಅವ್ರ ಕೈ ಹಿಡ್ಕೊಂಡು ಹೇಳಿ, ಈತನಿಗೆ ಕಣ್ಣಲ್ಲಿ ನೀರು ಬರ್ತಾ ಇದೆಯಂತೆ, ಹೆಂಡತಿಗೆ ಇಷ್ಟು ಬೇಗ ರಾಯರು ಬುದ್ಧಿ ಕೊಟ್ಬಿಟ್ರಲ್ಲ, ಅನುಗ್ರಹ ಮಾಡಿಬಿಟ್ರಲ್ಲ ಅಂತ. ರಾಯರು ಅವರ ಸನ್ನಿಧಿಯಲ್ಲೇ ಅವರಿಗೆ ತಿಳುವಳಿಕೆ ಹೇಳಿ, ಬುದ್ಧಿ ಹೇಳಿ ಅಲ್ಲಿಂದ ಅವರನ್ನ ಕಳಿಸ್ಕೊಟ್ಟಿದ್ದಾರೆ. ನೋಡಿ, ಎಂಥ ಒಂದು ಮಜಾ ಬರುವಂಥ ವಿಷಯ ಅಂತಂದ್ರೆ, ಇವರಿಬ್ರು ಅಲ್ಲಿ ಒಂದಾದ್ರಲ್ವಾ MANTRALAYA ಮಠದಲ್ಲೇ, ಈಕೆಗೂ ಮನಸ್ಸು ಪರಿವರ್ತನೆ ಆಯಿತು. ಆಯ್ತು, ನಾನು ಕೇಸ್ ವಾಪಸ್ ತಗೊಳ್ತೀನಿ ಅಂತ ರಾಯರ ಬೃಂದಾವನದ ಮುಂದೆ ನಿಂತು ಹೇಳಾಯ್ತು. ಇವರಿಬ್ರು ಒಂದಾಗಿದ್ದು ಆಯ್ತು. ಸಾಯಂಕಾಲ ಬಸ್ಗೆ ಟಿಕೆಟ್ ಬುಕ್ ಮಾಡ್ಕೊಂಡಿದ್ದಾರೆ, ಹೊರಡಬೇಕು. ಯಾವ ಬಸ್ಸಲ್ಲಿ ಬೇರೆ ಬೇರೆ ಬಂದಿದ್ದಾರೆ, ಇವರೇ ಬೇರೆ ಬಸ್ಸಲ್ಲಿ ಬಂದಿದ್ದಾರೆ, ಅವರೇ ಬೇರೆ ಬಸ್ಸಲ್ಲಿ ಬಂದಿದ್ದಾರೆ. ರಿಸರ್ವೇಷನ್ ಮಾಡಿಸ್ಕೊಂಡಿದ್ದಾರೆ ವಾಪಸ್ ಹೋಗೋದಕ್ಕೆ. ಬಸ್ ಹತ್ತಿದ್ರೆ 2 ಸೀಟ್ ಇರುತ್ತಲ್ಲ, ಸೀಟ್ ನಂಬರ್ 2 ಇವರು ಅಕ್ಕಪಕ್ಕದಲ್ಲೇ ಇದೆಯಂತೆ. ನೋಡಿ ಹೇಗಿದೆ ರಾಯರ ಮಹಿಮೆ ಅಂದ್ರೆ, ಗಂಡ ಹೆಂಡತಿ ಪಕ್ಕ ಪಕ್ಕದಲ್ಲೇ ಕೂತ್ಕೊಳ್ಳೋ ಹಾಗೆ ಸೀಟ್ ರಿಸರ್ವೇಶನ್ ಅನ್ನ ರಾಯರು ಮಾಡಿಸಿದ್ದಾರೆ. ರಾಯರ ಸನ್ನಿಧಿಯಲ್ಲಿ ರಾಯರು ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ನೋಡಿ. ಡಿವೋರ್ಸ್ ಬೇಕು ಅಂತ ಇವರು ಕೋರ್ಟಿಗೆ ಹೋದ್ರು, ಆದರೆ ಕೋರ್ಟ್ ತನಕ ಹೋಗೋದಕ್ಕೆ ರಾಯರು ಬಿಡಲೇ ಇಲ್ಲ. ಮಂತ್ರಾಲಯದಲ್ಲಿ ರಾಯರ ಬೃಂದಾವನದ ಮುಂಭಾಗ ಅವರು ರಾಯರು ಇವರಿಬ್ಬರಿಗೂ ಜಡ್ಜ್ಮೆಂಟ್ ಕೊಟ್ಟು ನೀವಿಬ್ರು ಚೆನ್ನಾಗಿ ಬದುಕಬೇಕು ಅಂತ ಹೇಳಿ ಅವರನ್ನ ಊರಿಗೆ ಕಳಿಸ್ಕೊಟ್ಟಿದಾರಂತೆ. ಇದನ್ನ ಇವತ್ತು ಬೆಳಗ್ಗೆ ಇಬ್ರು ನಗ್ತಾ ಹೇಳ್ತಾ ಇದ್ದಾರೆ. ಅದು ಆ ನಗುವಲ್ಲಿ ಎಂಥ ಅವ್ರ ಆನಂದ ನನಗೆ ಕಾಣಿಸ್ತು ಅಂತಂದ್ರೆ, ನೋಡಿ, ಮನುಷ್ಯ ತಪ್ಪು ಮಾಡೋದು ಸಹಜ, ಆದರೆ ತಿದ್ದುಕೊಳ್ಳೋ ಅಂಥದ್ದು ಇದೆಯಲ್ಲ, ಆ ಗುಣ ಪ್ರತಿಯೊಬ್ಬ ಮನುಷ್ಯಲ್ಲೂ ಇರಬೇಕು. ಆ ಗುಣ ಹೆಣ್ಣು ಮಗಳಿಗೆ ರಾಯರು ಕೊಟ್ಟರು, ಅವರ ಜೀವನ ಸರಿಯಾಯಿತು. ಕೇವಲ ಒಂದೇ ವರ್ಷ ಆಗಿತ್ತಂತೆ ಮದುವೆಯಾಗಿ. ಅಂಥವರು ನಾನು ಡಿವೋರ್ಸ್ ಕೊಡ್ತೀನಿ ಎನ್ನುವಂತಹ ನಿರ್ಧಾರ ತಗೊಂಡ್ರೆ ಬದುಕಲ್ಲಿ ಇವರೆಲ್ಲ ಬದುಕೋದು ಹೇಗೆ? ಇವರೆಲ್ಲ ಶಿಕ್ಷಕರು ಅಂತ ಅನ್ನಿಸ್ಕೊಂಡವರು ವಿದ್ಯಾರ್ಥಿಗಳಿಗೆ ಅವರು ಮಾದರಿಯಾಗಿರ್ಬೇಕು. ಅಂಥವರೇ ಇಂಥ ಕೆಲಸ ಮಾಡ್ಕೊಂಡ್ರೆ, ಆ ಜೀವನ ಹಾಳು ಮಾಡ್ಕೊಂಡ್ರೆ ವಿದ್ಯಾರ್ಥಿಗಳೇನು ಕಲಿತಾರೆ ಅಲ್ವಾ? ರಾಯರ ಅನುಗ್ರಹದಿಂದ ಈ ದಂಪತಿಗಳಿಬ್ಬರು MANTRALAYA Yativara ಯೂಟ್ಯೂಬ್ ಚಾನಲ್ ನೋಡಿ ನನ್ನನ್ನು ಸಂಪರ್ಕಿಸಿ ರಾಯರ ಸೂಚನೆ ಕೊಟ್ಟಿರ್ತಾರೆ, ಹೇಗೆ ಹೇಗೆ ಆಗಬೇಕು ಅನ್ನೋದನ್ನ ಅವ್ರು ಮಾಡಿಸ್ತಾ ಇರ್ತಾರೆ. ನನ್ನನ್ನು ಕೇಳಿಸಿದ್ರು ರಾಯರು, ನಾನು ಹೋಗಪ್ಪ ಇಲ್ಲಿ ನಿಮಗೆ ಜಡ್ಜ್ಮೆಂಟ್ ಸಿಗತ್ತೆ, ಕೋರ್ಟ್ಗೆ ಹೋಗಬೇಡಿ ಅನ್ನೋ ಥರದಲ್ಲಿ ನಾನು ಅವ್ರಿಗೆ ಅಡ್ವೈಸ್ ಮಾಡಿದೆ. ನನ್ನ ಮಾತನ್ನು ಅವ್ರು ಕೇಳಿದ್ರು, ಅದು ಬಹಳ ಇಂಪಾರ್ಟೆಂಟು. ಮಂತ್ರಾಲಯಕ್ಕೆ ಹೋದರು, ರಾಯರು ಆ ಇಬ್ಬರು ಗಂಡ ಹೆಂಡತಿಯನ್ನ ಒಂದು ಮಾಡಿ ಕಳಿಸಿದ್ದಾರೆ. ಇವತ್ತಿನ ಸಂಚಿಕೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಮಾಡಿದಂತಹ ಮಂತ್ರಾಲಯದಲ್ಲಿ ಕೊಟ್ಟಂತಹ ನ್ಯಾಯದ ತೀರ್ಮಾನ ಜಡ್ಜ್ಮೆಂಟ್ ಬಗ್ಗೆ ವಿಶೇಷವಾದಂತಹ ಮಾಹಿತಿಯನ್ನ ನಿಮಗೆಲ್ಲ ಕೊಟ್ಟಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ರಾಯರ ಬಗ್ಗೆ ವಿಶೇಷವಾದಂತಹ ಮಾಹಿತಿಯನ್ನು ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ.
ಸರಿ ಗ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ನಿ ದ.
ಸನಿ ಧನಿ ಸರಿ ಗರಿ ಸನಿ ರೆ ಸನಿ ಧನಿ ಸನಿ ಧ ಮ ಮ ಗರಿ ಸನಿ ರೆ ಸ ರೀಂ ತೋಂ ತ ನ ತ ರೀಂ ತೋಂ ತ ನ ದೀಂ ತೋಂ ತ ನ ದೀಂ ತೋಂ ತ ನಾ.